ಯವ್ವ, ನನಗ ಕೆಲಸ ಮಾಡಿ ಬಂದು ಸುಸ್ತಾಗೈತಿ. ಸುಮ್ಮನೆ ಆದು ಇದು ಕೇಳಿ ನನಗ ಹಳೆ ರಾಮಾಯಣ ತೆಗೆದು ತಲಿ ಬ್ಯಾನಿ ತರೋಂಗ್ ಮಾಡ್ಬೇಡ್ರಿ ನೀವು.
ಹ್ಞೂನ್ಪ, ನಿನಗ್ ಮಾತ್ರ ತಲಿ ಬ್ಯಾನಿ ಬರ್ತೈತಿ, ನಮಗೇನು ಬರೋದಿಲ್ಲ ನೋಡು. ಯಾಕಂದ್ರ ನಾವು ಮನುಷ್ಯರಲ್ಲ. ನೀ ಮಾಡೋ ಕೆಲ್ಸಕ್ಕೆ ತಲೆನೇ ಬ್ಯಾನಿ ಬರ್ತೈತಿ, ಎಲ್ಲಾ ಬ್ಯಾನಿನೂ ಬರ್ತವೆ. ಇಡೀ ದೇಹದಾಗ ಏನೇನು ಅಂಗಾಂಗಗಳದಾವ ನೋಡು, ಎಲ್ಲಾ ನೋವು ಶುರುವಾಕ್ಕವು ನೀ ಮಾಡಿರೋ ಕೆಲ್ಸಕ್ಕ.
ಈಗ ಏನವ ನಿಮ್ ಸಮಸ್ಯೆ ಏನು ಅದನ್ನಾರ ಹೇಳ್ರಿ. ನಿನ್ನ ಸಮಸ್ಯೆ ಏನಂತ ನಾನು ಹೇಳ್ತೇನೆ ಕೇಳು. ಮತ್ತ ನಾವು ನಾಳಿಲ್ದ ನಾಳ್ದ ಹುಡುಗಿ ನೋಡಕ್ ಹೊಂಟೀವಿ ನಿನಗ. ನೀನು ಬರ್ಬೇಕು, ಆ ಹುಡುಗಿ ನೋಡ್ಬೇಕು. ಆ ಹುಡುಗಿ ಇಷ್ಟ ಆದ್ರ ಹ್ಞೂ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಹುಡುಗಿ ಇಷ್ಟ ಆಗತ್ತಾಳ, ಆದ್ರ ನೀನು ಅಲ್ಲಿ ಕೈಯ ಕುಯ್ಯ ಕೊರ್ರ ಪಸ್ಸ ಅನ್ನೋಂಗಿಲ್ಲ. ನಾವ್ ಏನ್ ಹೇಳ್ತೀವಿ ಅದಕ್ಕ ಹ್ಞೂ ಅನ್ಬೇಕು, ಮದ್ವಿ ಮಾಡ್ಕೋಬೇಕು. ಏ ನೀ ಹೇಳಿದ್ಕೆಲ್ಲ ಆಗೋದಿಲ್ಪ ಯಪ್ಪ, ನಾ ಆಲ್ರೆಡಿ ಹೇಳ್ಬಿಟ್ಟೆನಿ ನನ್ ಮನಸ್ನಾಗ ಏನೈತಿ ಅಂತ ಹೇಳಿ. ಏ ನೀ ಸಾವಿರ ಹೇಳ್ತೀಯೋ, ನೀ ಹೇಳ್ದಂಗ ನಮಗ್ ಕೇಳಕ್ ಆಗ್ಬೇಕಲ್ಲ. ನಮಗ ಮನಿ ಮಂತ್ಯಾನ ಮರ್ಯಾದೆ ವಿಚಾರ ಇದು, ನಾವ್ ಹೇಳ್ದಂಗ ಕೇಳ್ಬೇಕು. ಅನ್ನಂಗಿದ್ರೆ ಈ ಮನ್ಯಾಗ ನಿನಗ್ ಜಾಗ, ಆಸ್ತಿ ಒಳಗ್ ಭಾಗ, ಇಲ್ಲ ಅಂದ್ರೆ ಇಲ್ಲ. ನೀನ್ ಗಂಟು ಮುಟ್ಟಿ ಕಟ್ಕೊಂಡ್ ರೈಟ್ ಹೇಳ್ತಿರ್ಬೇಕು ಅಷ್ಟ. ನೀವು ಎಂತ ಹುಡುಗಿ ನೋಡಿದ್ರ ನಾವು ಹ್ಞೂ ಅಂದ್ಬಿಡ್ಬೇಕನ?
ನೀವು ಎಂತ ತೋರ್ಸಿದ್ರು ಮದುವೆ ಆಗ್ಬೇಕನ ಅಂತ ನೀ ಹೇಳಕತ್ತಿ. ಹಂಗಾರೆ ನೀ ಎಂತದ್ ನೋಡ್ಕೊಂಬಂದ್ರು ನಾವು ಅಂದ್ ಬಿಡ್ಬೇಕ? ಈಗ ಗಂಡ ಬಿಟ್ಟಕಿ, ಗಂಡ ಸತ್ತಕಿ, ಎರಡು ಮಕ್ಳ ತಾಯಿ, ಮೂರ್ ಮಕ್ಳ ತಾಯಿ ಯಾರಿದ್ರು ನೀ ಕರ್ಕೊಂಬಂದಿದ್ದಕ್ಕೆಲ್ಲ ಹ್ಞೂ ಅಂದ್ ಬಿಡ್ಬೇಕ? ನಾವು ಒಳ್ಳೆ ಹುಡುಗಿನ, ಕನ್ನೆ ಇರೋ ಹುಡುಗಿನ ನೋಡಿ ಮದುವೆ ಮಾಡ್ತೀವಿ ಅಂದ್ರೆ ಒಲ್ಲೆ ಅಂತೀವಿ. ಹಾ, ನೀವ್ ಹೇಳ್ದಂಗೆ ಕೇಳ್ಬೇಕನಂತ ನಮ್ಮನ್ನ ವಾಪಸ್ ಕೇಳ್ತೀನಿ ನೀನು. ಹಂಗಾರೆ ನೀ ಏನ್ ಹೇಳ್ತಿ ಅದಕ್ಕೆಲ್ಲ ನಾವು ಅನ್ಬೇಕ? ನೀ ಅದಕ್ಕೆ ಏನ್ ಹೇಳ್ತಿದ್ದೆ ಅದಕ್ಕೆಲ್ಲ ನಾವು ತಲೆ ಆಡಿಸ್ಬೇಕ? ಆ ನೀ ಹೇಳ ಸರಿ, ನಾವ್ ಹೇಳ ತಪ್ಪ ನಿನಗ?
ನಾ ಎಲ್ ಹಂಗಂದನ್ ಬೇವಾ?
ಮತ್ತ ಹಂಗ ಮಾತಾಡಕತ್ತಿಲ್ಲ ನೀವೇ. ಎಂತ ಹುಡುಗಿ ನೋಡಿದ್ರ ನಾವು ಹ್ಞೂ ಅನ್ಬೇಕನ ಅಂತೇಳಿ. ಮತ್ತೆ ಇದ ಮಾತಿನ ಅರ್ಥ ಏನಂತ ತಿಳ್ಕೊಬೇಕು ನಾವು?
ಈಗೇನು ವಿಚಾರ ನಿಮ್ದು ಫೈನಲ್ ಆಗಿ ಹೇಳ್ಬಿಡ್ರಿ. ದಿನ ಬರೋದು, ನೀವು ಕಿರಿಕಿರಿ ಅನ್ನೋದು, ನಾನು ಏನಾರ ಸೀಟ ಮಾಡ್ಕೊಳೋದು, ನಾನು ಸಾಕಾಗಿ ಬಂದಿರ್ತೇನೆ. ಇದು ಏನನ್ನೋದು ಒಂದ್ಸರಿ ಇತ್ಯರ್ಥ ಮಾಡ್ಬಿಡ್ರಿ. ಅತ್ತಾಗ ನಮಗೂ ತಲೆನೋವು ಇರಂಗಿಲ್ಲ, ನಿಮ್ಗೂನು ಟೆನ್ಷನ್ ಇರೋದಿಲ್ಲ. ನೋಡು, ಈಗ ಅಕ್ಕಿನ ಮದುವೆ ಮಾಡ್ಕೋತೇನೆ ಅನ್ನಕತ್ತಿ ಇಲ್ಲ, ಅಕ್ಕಿನ ಬಿಟ್ಬಿಡು. ಈಗ ನಾವು ನೋಡೋ ಹುಡುಗಿನ ಮದುವೆ ಮಾಡ್ಕೊ. ಯಪ್ಪ, ಆಲ್ರೆಡಿ ನಮ್ದು ಮದುವೆ ಆಗೈತಿ. ಅಕ್ಕಿಗೆ ನಾವು ಕೈ ಬಿಡಂಗಿಲ್ಲ ಅಂತ ಮಾತು ಕೊಟ್ಟೇನಿ ನಾ. ಅಕ್ಕಿನ ಕೈ ಬಿಡಕ್ ಆಗೋದಿಲ್ಲ. ಮುಂದಿನ ವಿಚಾರ ಹೇಳ್ರಿ. ಅಕ್ಕಿನ ಮನಿ ಕರ್ಕೊಂಬಂದು ಕಾಲ್ಪು ಎಡ್ವಿಸಿ ಮೇಳಿ ಬಡದು ಒಳಗೆ ಕರ್ಕೊಳಕತ್ತಿ ನೋಡೋ, ಅದಾಗೋದಿಲ್ಲ ಅಜ್ಜ, ಆಗದಿರೋ ಕೆಲ್ಸ ಅದು.
ಕೊನೆಯದಾಗಿ ನಾವು ಒಂದು ಮಾತು ಹೇಳ್ತೇನೆ ಅಜ್ಜಿ, ಅದನ್ನ ತಿಳ್ಕೊಂಡ ಬಾಳೆ ಮಾಡಿದ್ರೆ ನಿಂದು ಜೀವನ ಸರಿ ಹೋಕತಿ. ನಿನಗಂತ ಒಂದು ಮಕ್ಕಳು ಮರಿ ಹಾಕವು. ಹಂಗಂತೇಳಿ ನಾವು ನಿನಗೆ ಚಲೋದಾಗ್ಲಿ ಅಂಥೇಳಿ ಬಯಸ್ತೀವಿ, ಕೆಟ್ಟ ಆಗಲಿ ಅಂತೇನು ಬಯಸೋದಿಲ್ಲ ನಿನಗೆ ನಾವು. ನೀ ಹೇಳೋದ ನಾವು ಹೇಳೋ ಮಾತು ಈಗ ನಿನಗೆ ಕಹಿ ಅನ್ಸಿರ್ಬೋದು, ಆದ್ರೆ ನಿನಗೆ ಮುಂದೆ ಚಲೋ ಆಕತಿ.
ಅದೇನು ಅದನ್ನು ಒಂದು ಹೇಳ್ಬಿಡುವ, ಕೇಳೇ ಬಿಡ್ತೇನೆ. ಕೇಳಾಕಂತ ನಾನು ನಿಂತೇನಿ ನಾನು.
ನೋಡು, ಆಕಿನ ಇಟ್ಕೊಂಡಾರ ಇಟ್ಕೊ, ಮೇಂಟೈನರ ಮಾಡು, ಆದ್ರೆ ನಮ್ಮ ಮನೆಗೆ ಆಕಿ ಬರೋಂಗಿಲ್ಲ. ಈಗ ನಾವೇನು ನೋಡ್ತೀವಿ, ಆ ಹುಡುಗಿ ನಮ್ಮ ಮನ್ಯಾಗ ಬಾಳ್ಬೇಕು. ಆ ಹುಡುಗಿನ ನಾವು ಕರ್ಕೊಂಬಂದು ನಿನಗೆ ಮದುವೆ ಮಾಡೋರು. ಅದಕ್ಕೆ ಓಕೆ ಅನ್ನಂಗಿದ್ರೆ ಈ ಮನ್ಯಾಗ ಇರ್ಬೋದು, ಇಲ್ಲಾಂದ್ರೆ ಇಲ್ಲ.
ಆತ್ ತಗೋ, ಅದೆಂತ ಹುಡುಗಿ ನೋಡಿ ಮದ್ವಿ ಮಾಡ್ತೀರ ನಾನು ನೋಡ್ತೀನಿ, ಮದ್ವಿ ಮಾಡ್ಕೊಂತೀನಿ ನೀನು. ಆತು ಮಾಡ್ರಿ ಮದ್ವಿ.
ನೋಡ ಅಜ್ಜ, ನಮ್ಮ ಒತ್ತಾಯಕ್ಕೆ ಮದುವೆ ಮಾಡಿ ಹುಡುಗಿನ ಹೆಂಗಂದ್ರ ಹಂಗ ನಡ್ಸ್ಕೊಳಂಗಿಲ್ಲ, ಮತ್ತು ಹುಷಾರಾಗಿ ಹ್ಞೂ ಅನ್ಬೇಕು. ಮತ್ತ ಹಂಗ ಹಿಂಗ ಆಕಿಗೆ ಹೊಡೆಯೋದು ಬಡಿಯೋದು ಟಾರ್ಚರ್ ಕೊಡೋದು ಇದೆಲ್ಲ ಮಾಡಿದ್ರೆ ನಾವು ಕೇಳೋಂಗಿಲ್ಲ. ಮತ್ ನೋಡು.
ಏ ಸುಮ್ ಸುಮ್ನೆ ಯಾರು ಯಾರಿಗೆ ಯಾರು ಹೊಡೆದಿಲ್ಲ ಹೇಳ್ಬಿ. ಹಂಗೇನಾರ ಮಾತಿನ ಸಂದರ್ಭ ಬಂದ್ರ ಅಷ್ಟ ಹೊಡಿತಾರ, ಇಲ್ಲ ಅಂದ್ರ ಬಡಿತಾರ. ಹಿಂಗ ಹಂಗ ಸುಮ್ ಸುಮ್ನೆ ಹೊಡೆದು ಬಿಡೋದು ಮಾಡ್ಬಿಡ್ತಾರನ. ನೋಡ್ಲಿ ಅಜ್ಜಿಯ, ಮಾತಿನ ಸಂದರ್ಭ ಬಂದ್ರು ಆಕಿಗೆ ಹೊಡೆಯೋದು ಬಡಿಯೋದು ಟಾರ್ಚರ್ ಕೊಡೋದು ಮಾಡೋಂಗಿಲ್ಲ. ಏನಾರ ಸಮಸ್ಯೆ ಆದ್ರೂ ನಮ್ಮ ಮುಂದೆ ಹೇಳ್ಬೇಕು, ಅದನ್ನ ಕುತ್ಕೊಂಡು ಇತ್ಯರ್ಥ ಮಾಡಿ ಬಗೆಹರಿಸ್ಕೋಬೇಕು. ನಿನಗೆ ಇಚ್ಛ ಬಂದಂಗ ನೀನ್ ಆಕಿ ಕುಟಂಗ ನಡ್ಕೊಂಡಂಗಿಲ್ಲ. ನನಗ ಹುಡುಗಿನ ಮದುವೆ ಮಾಡಾಕತ್ತಿರೋ, ಕಂಡೀಷನ್ ಮದುವೆ ಮಾಡಾಕತ್ತಿರೋ? ನೀ ಏನಾರ ತಿಳ್ಕೊ, ಕಂಡೀಷನರ ಮದ್ವಿ ಮಾಡ್ತೇವೆ ಅನ್ಕೋ, ಇಲ್ಲ ಕನ್ಯನಾರ ಮದ್ವಿ ಮಾಡಾಕತ್ತೇವಿ ಅನ್ಕೋ, ಆದ್ರ ಏನು ಸಮಸ್ಯೆ ಆಗದಂಗ ನಡ್ಕೋಬೇಕು ಅನ್ನೋದ ನಮ್ಮ ಆಸೆ. ಆತ ತಗೋ, ನಾ ಏನ ಹಂಗ ಕಿರಿಕಿರಿ ಕೊರ ಕೊರ ಅನ್ನೋಂಗಿಲ್ಲ, ಮುಂದೆ ನೋಡೋಣ ಅದು ಬಂದಾಗ. ಆತ್ ತಗೋ, ಇವ ನನಗ ಸಾಕಾದಂಗ ಆಗೈತಿ, ಬೆಳ್ತನ ಕೆಲಸ ಮಾಡಿ ನಾ ಒಂದಿಟ್ ಕೈಕಾಲ್ ಮುಖ ತೊಳ್ಕೊಂಬರ್ತೀನಿ, ಒಂದಿಟ್ ಚಾ ಕೊಡು ನನಗ.
ಹಾ ಹಾ ಆತ್ ತಗೋ, ತೊಳ್ಕೊಂಬ ಹೋಗು, ಹಾಕೊಂಬರ್ತೇನೆ ಚಾ. ರೀ, ನಾವ್ ಹೇಳಿದಕ್ಕೆಲ್ಲ ಈಗ ಹ್ಞೂ ಅಂದನ, ಮುಂದೆ ಏನೇನು ಅವತಾರ ಆಡ್ತಾನ ನನ್ರಿ ಇವ.
ಯವ್ವ.
ಏನ್ಪ?
ಇವ ಮುಂದಿಂದು ಮುಂದ್ ಮಾತು. ಈಗ ಮನೆಗೆ ಒಂದ್ ಹೆಣ್ಣಂತ ಬಂದ ಮೇಲೆ ಅವ ಬದಲಾವಣೆ ಆಕ್ಕನ ನೋಡೋಣ. ಮತ್ತ ನಾವೆಲ್ಲರೂ ಜೊತೆಗಿರ್ತೀವಿ, ಯಾಕಟ್ಟಿಗೆ ಈಗ ಟೆನ್ಷನ್ ತಗೋತಿದಿ? ಕೂಸ್ ಹುಟ್ಟಕ್ಕೂ ಮುಂಚೆ ಕುಲಾಯಿ ಹೊಲ್ಸಿದ್ರ ನಂಗ ಇನ್ನೂ ಆಗೋದ್ ಮುಂದೈತಿ. ಈಗ ವಿಚಾರ ಮಾಡ್ಕೊಂಡು ಅರ್ಧ ನೀನು ಸಾಯ್ತಿದಿ, ನಮ್ಮನ್ನು ಸಾಯಿಸ್ತಿ ಜೊತೆಗಿರೋರ್ನ.
ಹಂಗಲ್ಲ, ನಾ ಹೇಳೋದು ನಿಮ್ಗೆ ಅರ್ಥ ಆಗವಲ್ದು. ಇವ ಪರವ, ಅವ ವಿಜಯ್ ಹೇಳೋದು ಕರೆಕ್ಟ್ ಐತಿ. ನೀನು ಟೆನ್ಷನ್ ತಗೋಬೇಡ. ನೀನು ಟೆನ್ಷನ್ ತಗೊಂಡು ಮನ್ಯಾಗಿರೋರಿಗೆಲ್ಲ ಟೆನ್ಷನ್ ಕೊಟ್ಟು ನೀನು ಬಿ ಪಿ ರೇಂಜ್ ಮಾಡ್ಕೊಂತೀರಿ, ಇರೋರಿಗೆಲ್ಲ ಟೆನ್ಷನ್ ಕೊಟ್ಟು ನೀನು ಟೆನ್ಷನ್ ತಗೊಂಡು ಅದ್ರಾಗ ಕೊರಗಿ ಸಾಯ್ತಿ ನೀನು. ಈಗ ಬಿಟ್ಬಿಡ ವಿಚಾರ, ಮುಂದಾಗೋದು ಮುಂದೆ. ಅವಂಗೇನು ನಾವು ಚಲೋ ಮಾಡ್ಬೇಕಂತೇಳಿ ಓಡಾಡಕತ್ತೀವಿ. ಇಲ್ಲ ನಾವು ಆ ಕೊಳಚಾಗ ಬಿದ್ದು ಓಡಾಡ್ತಾನೆ ಅಂದ್ರೆ ಅವನ ಹಣೆ ಬರ ನಾವೇನು ಮಾಡೋಕ್ಕಾಗಲ್ಲ, ಅದನ್ನ ಬದಲಾಸಕ್ಕೂ ಆಗೋದಿಲ್ಲ. ಈಗ ನಾವು ಮಾಡೋ ಪ್ರಯತ್ನ ಮಾಡಕತ್ತೀವಿ, ಅವ್ನಿಗೆ ಹೇಳೋಷ್ಟು ಹೇಳೇವಿ. ಹಂಗೂ ಕೇಳಂಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ ಪರವ, ವಿಚಾರ ಬಿಟ್ಬಿಡು. ಹೌದಲ್ಲ ರುದ್ರಪ್ಪ, ನಾ ಹೇಳೋದು ಸರಿ ಐತಿಲ್ಲ?
ಹ್ಞೂ ಬೇವ, ನಾನು ಅದನ್ನ ಹೇಳಾಕತ್ತೇನೆ ಆಕಿಗೆ, ಜಾಸ್ತಿ ಟೆನ್ಷನ್ ತಗೋಬೇಡಪ್ಪ. ಆಗದಾಕತಿ ಹೋಗೋದ್ ಹೊಕ್ಕತಿ. ನೀನು ಅಷ್ಟು ಟೆನ್ಷನ್ ತಗೊಂಡು ಒದ್ರಾಡಿ ಚೀರಾಡಿದ್ರೆ ಅದು ಬದಲಾವಣೆ ಆಗೋದಿಲ್ಲ. ಇದೇನಿದ್ರು ಬೆಣ್ಣ ಕೂದ್ಲ ತೆಗ್ದಷ್ಟು ವಿಚಾರ ಸೂಕ್ಷ್ಮ ಐತಿ. ನೀನು ಯಾಕೆ ಕಡ್ರ ಬಡ್ರ ಒದ್ರಾಡಿ ನಂದೂನು ತಲೆ ಕೆಡಿಸ್ತಿದಿ, ತಲೆ ಕೆಡಿಸಿ ಮೆದುಳಿಗೆ ಕೈ ಹಾಕ್ತಿದಿ. ಆ ಆಮ್ಯಾಗ ನಿಂದು ತಲೆ ಕೆಡ್ಸ್ಕೊಂತಿದಿ, ನಿಂದು ತಲೆ ಹನ್ನೆರಡನ ಮಾಡ್ಕೊಂತಿ ಅಂತಾನೆ ಹೇಳಾಕತ್ತೀನಿ. ಆದ್ರೆ ಆಕಿ ಯಾರ ಮಾತು ಕೇಳೋಷ್ಟು ಪೇಷನ್ಸ್ ಇಲ್ಲ ಯಾವಾಕಿಗೆ.
ಹಂಗಾರೆ ನೀವು ಹೇಳೋ ವಿಚಾರ ನಾ ತಲೆ ಕೆಡ್ಸಬಾರ್ದು, ಯಾರ ಮುಂದೆ ಏನು ಹೇಳ್ಬಾರ್ದು. ಅಷ್ಟ ಹೋದಿಲ್ಲ ಅಷ್ಟ ಮಾಡ್ತೀನಿ. ಯಾರಿಗೆ ಯಾವ ವಿಚಾರನೂ ಹೇಳೋದಿಲ್ಲ. ಯಾರು ಏನಾರ ಮಾಡ್ಕೊಂಡು ಹಾಳು ಗುಂಡಿ ಬಿದ್ಕೊಂಡವ್ರಿ. ಮೂರು ಮಂದಿ ಮೂರು ದಿಕ್ಕು, ನೀವು ಒಬ್ಬ ಸೇರಿ ನಾಲ್ಕು ದಿಕ್ಕು, ಎಲ್ಲಾರು ಒಂದೊಂದು ಸೈಡ್ ಕುಂತು ಬಿಡ್ರಿ.
ಹಾ, ಆತ ಆತ, ಈಗ ಮುಗಿಸು, ಒಂದಿಟ್ಟು ಚಾ ಹಾಕೊಂಡ್ ಹೋಗ್. ಮಾತಾಡಿ ಮಾತಾಡಿ ನಮಗೂ ಗಂಟ್ಲು ಒಣಗೈತಿ, ನಿನಗೂ ಗಂಟ್ಲು ಒಣಗಿರ್ತೈತಿ. ನೀನು ಒಂದಿಟ್ಟು ನೀರು ಕುಡ್ದು ಚಾ ಕುಡಿ ಹೋಗಿ, ಸಮಾಧಾನ ಮಾಡ್ಕೊ.
ಹಾ, ನಿಮಗ್ ಚಾ ತರ್ತೇನಿ. ಬರೀ ನೀರ್ ಕುಡ್ಸೋರು ಚಾ ಕುಡ್ಸೋರು ಆಗೋದ್ರ ನನಗ.
ಏನೋ ಅನ್ನಾಕತ್ತಿಯಲ್ಲ ಪಾರು?
ಏನಂದ್ರೆ ಏನ್ ಮಾತಾಡಿದ್ರು ಏನು ನನ್ನ ಮಾತು ನಡೆದ ಅಟ್ರಾಗ ಐತಿ. ನಾರ ಏನ್ ಮಾತಾಡ್ಲಿ, ಏನ ಮಾತಾಡಿಲ್ಲ. ತಮ್ಮ ಪಾರವ್ ಹೇಳಿದ್ರಾಗೂ ಖರೆ ಐತಿ. ಆಕಿ ಮನಿ ಮಂತೆನ ಹಾಳಾಕತಿ ಅಂತೇಳಿ ಭಾಳ ಯೋಚನೆ ಮಾಡಿ ಟೆನ್ಷನ್ ತೊಗೊಳಕತ್ತಾಳ ಪಾಪ. ಆಕಿಗೆ ನಾವು ಕಾಲಾಗೊಬ್ಬೊಬ್ರು ನೀನು ಭಾಳ ಟೆನ್ಷನ್ ತಗೋತಿದಿ, ಕೌ ಕೌ ಮಾಡ್ತಿದಿ, ಜೋರಾಗಿ ಮಾತಾಡ್ತಿ ಅನ್ನೋದಟ್ಟ ಕಂಡು ಬರಾಕತೈತಿ. ಆಕಿ ಯಾವ ವಿಚಾರಕ್ಕೆ ಪರ್ದಾಡಕತ್ತಾಳ ಅಂತ ಯಾರಿಗೆ ಗೊತ್ತಾಗಲ್ದ ತಮ್ಮ.
ಇವ ನಾನು ಅದ ವಿಚಾರನೆ ಹೇಳಾಕತ್ತೀನಿ. ಆಕಿಗೆ ಹೆಚ್ಚು ಕಮ್ಮಿ ಆದ್ರ ನೋಡ್ಕೊಳೋರ್ ಬೇಕಲ್ಲ, ಅದನ್ನ ನಾನು ಸಮಾಧಾನವಾಗಿ ಬಗೆಹರ್ಸಣ ಅಂತ ಹೇಳ್ತೀನಿ. ಆದ್ರೆ ಆಕಿ ನನ್ನ ಮಾತು ಕಿವಿಗೆ ಕೊಡುವಲ್ಲ. ಇವ ಕೇಳೋದು ನನಗೆ ಅರ್ಥ ಆಗಾಕತೈತಿ. ಯಾಕೆ ಅರ್ಥ ಆಗಲ್ಲ ನನಗೆ? ಈಗ ಮನ್ಯಾಗ ಯಾರಾಗ್ಯಾರ ಏನಾರ ಆತಂದ್ರ ಆಕಿ ನೋಡ್ಕೋತಾಳ ಮನಿ ಮಂದಿನ. ಆಕಿಗೆ ಏನಾರ ಆತಂದ್ರ ನೋಡ್ಕೊಳೋರು ಒಬ್ರು ಬೇಕು. ಹೆಣ್ಣು ಜನ್ಮ ಅಂತ ಯಾರು ನೀನು ಬೇಕೇದಿ, ನಿನಗೆ ವಯಸ್ಸಾಗೈತಿ. ಹಾ, ಆಕಿ ಸ್ವಸ್ಥರ್ ಬರೋ ತನಕನಾರ ಒಂದಿಟ್ಟು ಸಮಾಧಾನವಾಗಿ ಇರ್ಬೇಕು ಆಕಿ.
ಈಗ ಈ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಡ್ತೈತನ್ಪ. ಮನಿ ಮಂದಿನ ಅವನೊಬ್ಬವನ ವಿಚಾರಕ್ಕೆ ಟೆನ್ಷನ್ ತಗೊಂಡು ಸಾಯೋಕ್ ಟೈಮ್ ಬಂದ್ಬಿಟ್ಟತಿ ನೋಡು.
ಯಮ್ಮ, ನೀವು ಹೇಳ್ದಂಗೆ ಈಗ ಟೆನ್ಷನ್ ತೊಗೋಬೇಡ್ರಿ ಅಂತ ಹೇಳ್ದಿ, ಒಪ್ಕೊಂತೇನೆ. ಅವ ಈಗ ಅವ್ವ ಅಪ್ಪ ಅವಂಗ ಮದ್ವೆ ಮಾಡೋಣ ಅನ್ನಕತ್ತಾರ. ಅವ ಹುಡುಗಿನ ಮದ್ವೆ ಮಾಡ್ಕೊಂಡ್ರೆ ಆಕಿ ಕೂಟ ಚಂದ ಬಾಳ್ತಾನ ಅನ್ನೋದು ನನಗಂತೂ ಒಂದು ರೂಪಾಯಿದಟ್ಟು ನಾಲ್ಕನೇ ಭಾಗನೂ ನಂಬಿಕೆ ಇಲ್ಲ ನನಗೆ. ಯಾಕಂದ್ರೆ ಮದ್ವೆ ಮಾಡುವಾಗ ಒಂದಿಟ್ಟು ಯಪ್ಪ ಹುಷಾರಾಗಿ ನೋಡೇ ಮಾಡ್ಬೇಕು. ಯಾಕಂದ್ರೆ ಹುಡುಗಿ ಕುಟ್ಟಾಗ ಹೊಂದ್ಕೊಂತಾನ, ಇವು ಬಾಳೆ ಮಾಡ್ತಾನ, ಸಂಸಾರ ಮಾಡ್ತಾನ ಅನ್ನೋದು ಇದು ಕನಸಿನ ಮಾತು. ಯಾಕಂದ್ರೆ ಅವನ ಭಾಳ ಹತ್ತಿರದಿಂದ ಮಾತಾಡಿಸಿ ವಿಚಾರಿಸಿನಿ ಯಪ್ಪ ನಾನು. ಈಗ ಏನು ಮಾಡೋದ್ಲಿ, ಅವ್ನು ಹಂಗೆ ಬಿಟ್ಬಿಡೋದನ್ಲಿ ವಿಜಯ? ಆ ಏನಾರ ಒಂದು ವ್ಯವಸ್ಥೆ ಮಾಡಬೇಕಲ್ಲ. ಹೋಗ್ಲಿ ಬಿಡು, ಈಗ ಮದ ಮಾಡೋಣ, ನಾವು ಹೆಂಗೂ ಜೊತೆಗಿರ್ತೀವಲ್ಲ, ನೋಡಿ ಅದನ್ನು ಬಗೆಹರ್ಸಕ್ಕೆ ಬರ್ತೈತಿ. ಕಡೆಗೆ ಅವ್ನು ನೆಟ್ಟಿಗಿಲ್ಲ ಅಂದ್ರೂ ಜೊತೆಗೆ ನಾವು ಇರ್ತೇವಿ, ಆ ಹುಡುಗಿನ ನಾವು ನೋಡ್ಕೊಳಕ್ ಬರ್ತೈತಿ. ಆ ಚಂದಾಗಿ ನೋಡ್ಕೊಂಡ್ರೆ ಮತ್ತು ಆಕಿನೂ ಇರ್ತಾಳೆ ಇಲ್ಲಿ ಖುಷಿಯಾಗಿ ಸಂತೋಷವಾಗಿ. ವಿಜಯ, ಹಂಡ್ದೇವಂದ್ರೆ ಹಣೆ ಬರ ಬರ್ದಿಲ್ಲ ನಿಮ್ಗೆ ಉಳ್ದು. ನಾವು ಮುಂದೆ ಭಗವಂತನ ಇಚ್ಛೆ ಏನೈತಿ ಅದನ್ನ ನಡ್ದ ನಡಿತೈತಿ. ನಾವ್ ಏನು ಮಾಡಿದ್ರು ಅದನ್ನ ಬದಲಾಯಿಸೋಕ್ಕಾಗೋದಿಲ್ಲ. ನಡಿಯಂಗೆ ನಡೀತೈತಿ ಅಂದದ ದೇವ್ರ ಮ್ಯಾಗ ಭಾರ ಹಾಕಿ ಮುಂದೆ ಹೋಗೋದು ನೋಡಪ್ಪ ಅಷ್ಟ. ಯಪ್ಪ, ನಾ ಹೇಳೋದಂತೂ ಹೇಳೀನಿ, ಇದ್ರ ಮುಂದೆ ನಿಮ್ಮ ವಿಚಾರ.